90 ವರ್ಷದ ಅಜ್ಜಿ ಮಂಡಿ ನೋವು ಅಂತೇಳಿ ತುಂಬ ಕಷ್ಟಪಡ್ತಿದ್ರಂತೆ. ಅವರು ಈ ಒಂದೇ ಒಂದು ಮನೆ ಮದ್ದನ್ನು ಟ್ರೈ ಮಾಡಿದರು. ಅವರೇ ಹೇಳಿರುವಂಥ ಮನೆ ಮದ್ದು ನೋಡಿ. ಈ ಒಂದು ಮನೆ ಮದ್ದನ್ನು ನೀವು ಟ್ರೈ ಮಾಡಿ ನಿಮ್ಮ ಮಂಡಿ ನೋವಾಗಿರ್ಬೋದು, ಕಾಲು ನೋವಾಗಿರ್ಬೋದು, ಹಿಂಡ ನೋವಾಗಿರ್ಬೋದು, ಅಥವಾ ಸೊಂಟ ನೋವು, ಮೊಣಕೈ ಆಗಿರ್ಬೋದು, ಬೇರೆ ಎಲ್ಲೇ ನೋವಾಗಿರ್ಬೋದು, ಈ ಶೋಲ್ಡರ್ ಹತ್ರ ಆಗಿರ್ಬೋದು, ಕುತ್ತಿಗೆ ಹತ್ರ ಆಗಿರ್ಬೋದು, ಎಲ್ಲೇ ನೋವಿದ್ರೂ ಕೂಡ ಅಷ್ಟೇ ಕೇವಲ 4 ದಿನದಲ್ಲಿ ಮಾಯ ಆಗುತ್ತಂತೆ ನೋಡಿ. ಇತ್ತೀಚಿನ ದಿನಗಳಲ್ಲಿ ವಯಸ್ಸಾದ್ಮೇಲೆ ನೋವು ಬರ್ತಾ ಇದೆ ಅನ್ನೋದೆಲ್ಲ ಸುಳ್ಳು. ಈಗಂತೂ ತುಂಬ ಸಣ್ಣ ಮಕ್ಕಳಿಗೆ ಕೂಡ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಅದರಲ್ಲೂ ಈ ಮದುವೆ ಆಗಿರುವಂಥ, ಮಕ್ಕಳಾಗಿರುವಂಥ, ಜಸ್ಟ್ 30ಕ್ಕೆ ಹತ್ರ ಹತ್ರ ಇರುವಂಥ ವಯಸ್ಸಿರುವಂಥ ಹೆಣ್ಮಕ್ಳಿಗಂತೂ ಈ ನೋವು ತುಂಬ ಅಂದರೆ ತುಂಬ ಕಾಡ್ತಾ ಇದೆ. ಈ ಒಂದು ಎಣ್ಣೆನ ನೀವು ಮನೇಲೇ ಮಾಡಿ ನೋಡಿ, ತುಂಬ ಸುಲಭವಾಗಿ ನಿಮ್ಮ ಮಂಡಿ ನೋವನ್ನ ಕಮ್ಮಿ ಮಾಡ್ಕೊತೀರಾ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಮೊಣಕಾಲು, ಮೊಣಕೈ ಅಥವಾ ಹಿಮ್ಮಡಿ, ಸೊಂಟ ನೋವು, ಹಾಗೆ ಕುತ್ತಿಗೆ ಭಾಗದಲ್ಲಿ ಎಲ್ಲೇ ನೋವಿದ್ರೂ ಕೂಡ ಈ ಒಂದೇ ಒಂದು ಮನೆ ಮದ್ದಿನಿಂದ ನಿಮ್ಮ ನೋವು ಎಲ್ಲವೂ ಕೂಡ ಮಾಯವಾಗುತ್ತೆ ಅಂದರೆ ನಂಬ್ತೀರಾ? ಅಜ್ಜಿ ಅಜ್ಜಗಳೇ ಜಿಗಿದು ಜಿಗಿದು ಓಡಾಡ್ತಾ ಇದ್ದಾರೆ, ಅಂಥದ್ರಲ್ಲಿ ನಾವು ಓಡಾಡೋದು ಬೇಡವಾ? ಹೌದಲ್ವಾ? ಅದರಲ್ಲಿ ನಾನು ಈ ಒಂದು ಮನೆ ಮದ್ದನ್ನು ಅಮೇಝಿಂಗ್ ಅಂತಲೇ ಹೇಳ್ಬೋದು. ಯಾಕಂದರೆ ಟ್ರೈ ಮಾಡಿದ ಮೇಲೆ ನಾನು ವಿಡಿಯೋ ಮಾಡೋದು. ಸೊ ಫಸ್ಟಿಗೆ ಟ್ರೈ ಮಾಡಿದ ಮೇಲೆ ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಹಾಗಾಗಿ ನಿಮಗೆ ಈ ಒಂದು ವಿಡಿಯೋನ ತೋರಿಸ್ಲೇಬೇಕಂತ ಮಾಡ್ತಾ ಇರೋದು. ಈ ಒಂದೇ ಒಂದು ಮಂಡಿ ನೋವು ಅನ್ನೋದೇನಿದೆ ಅಲ್ವಾ, ಈ ಕಾಲು ನೋವು, ಮಂಡಿ ನೋವು ಅಥವಾ ಈ ಪೀರಿಯಡ್ಸ್ ಎಲ್ಲ ಬಂದಾಗ ಕೂಡ ಕೆಳಗಡೆ ಕಪ್ಪೆ ಕಾಲು ಅಂತೇಳಿ ಕಾಲು ಹಿಡಿಯುತ್ತೆ, ಆ ರೀತಿ ಆಗಿರ್ಬೋದು, ಎಲ್ಲವೂ ಕೂಡ ಈ ಒಂದೇ ಒಂದು ಎಣ್ಣೆಯಿಂದ ಮಾಯವಾಗುತ್ತೆ ನೋಡಿ.
ಹಾಗಿದ್ರೆ ಬನ್ನಿ, ಫಸ್ಟು ನಾನಿಲ್ಲಿ ಹಸಿ ಶುಂಠಿನ ತೊಗೊಂಡಿದ್ದೀನಿ. ಹಸಿ ಶುಂಠಿಯ ಮೇಲ್ಗಡೆ ಇರುವ ಸಿಪ್ಪೆನೆಲ್ಲ ತೆಗೆದ್ಬಿಡಿ. ಹಸಿ ಶುಂಠಿಯ ಮೇಲ್ಗಡೆ ಇರುವ ಸಿಪ್ಪೆಗನ್ನೆಲ್ಲ ತೆಗೆದ್ಮೇಲೆ ಚೆನ್ನಾಗಿ ಗ್ರೇಟರ್ನಲ್ಲಿ ನಾನು ಸಣ್ಣದಾಗಿ ಮಾಡ್ಕೊತಾ ಇದ್ದೀನಿ. ಅಥವಾ ನೀವು ಇದನ್ನು ಸಣ್ಣದಾಗಿ ಜಜ್ಕೊಂಡು ಕೂಡ ಮಾಡ್ಕೋಬೋದು, ಯಾಕಂದರೆ ಇದ್ರದ್ದು ರಸ ಬೇಕಾಗುತ್ತೆ. ಸೊ ಹಾಗಾಗಿ ಇದನ್ನು ನೀವು ರಸನ ನೀವು ಹಾಗೇನೂ ತಗೋಬೋದು, ಅಥವಾ ಜಜ್ಜಿ ಚೆನ್ನಾಗಿ ಜಜ್ಜಿ ನೀವು ರಸ ಹಿಂಡ್ಕೋಬೋದು. ನಾನಿಲ್ಲಿ ಹಾಗೆ ಗ್ರೇಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇದರಲ್ಲಿ ಸ್ವಲ್ಪ ಮೆತ್ತ ಮೆತ್ತಗಿರೋದ್ರಿಂದ ರಸ ಬಂದೇ ಬರುತ್ತೆ. ಹಾಗಾಗಿ ನಾನು ಗ್ರೇಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ ನಾನು ಕರಿಬೇವು ಸೊಪ್ಪನ್ನ ಹಾಕೊತಾ ಇದ್ದೀನಿ ನೋಡಿ. ಒಂದು 10ರಿಂದ 15 ಎಲೆಗಳು ಕರಿಬೇವು ಎಲೆಗಳನ್ನ ಹಾಕೋಬೇಕಾಗುತ್ತೆ. ಈ ಕರಿಬೇವು ಎಲೆ ಏನಿದೆ ನೋಡಿ, ಇದರಲ್ಲಿ ಹೆಚ್ಚು ನಮಗೆ ಕಾಲು ನೋವಾಗಿರ್ಬೋದು ಅಥವಾ ಈ BP sugar ಬಂದಿರುತ್ತಲ್ವ, ಸೊ ಅವರೆಲ್ಲರೂ ಈ ಕರಿಬೇವನ್ನ ಯೂಸ್ ಮಾಡಬೇಕು. ಕರಿಬೇವು ನೀರು ಕುಡಿಯೋದ್ರಿಂದ, ಕರಿಬೇವಿನಲ್ಲಿ ಸ್ವಲ್ಪ ನೀರು ಹಾಕಿ ನೆನೆ ಇಟ್ಟು 1-2 ಅವರ್ಸ್ ಆದಮೇಲೆ ಕುಡಿಯೋದ್ರಿಂದ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಏನಿದೆ ಚೆನ್ನಾಗಾಗುತ್ತೆ. ಮಂಡಿ ನೋವಿಗೆ ಮೇನ್ ಬೇಕಾಗಿರೋದು ಬ್ಲಡ್ ಸರ್ಕ್ಯುಲೇಷನ್ ಅಲ್ವಾ. ಸೊ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿತ್ತಂದರೆ ಮಂಡಿ ನೋವು ಬರೋದಿಲ್ಲ. ಸೊ ಆಗಾಗ ನಾವು ಈ ನೀರನ್ನ ಕುಡಿಯೋದು ಒಳ್ಳೆಯದು. ಹಾಗೆ ಈ ಒಂದು ಎಣ್ಣೆದಲ್ಲಿ ಕರಿಬೇವನ್ನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಕರ್ಪೂರನ ತೊಗೊತಾ ಇದ್ದೀನಿ ನೋಡಿ. ಕರ್ಪೂರ ಕೂಡ ಅಷ್ಟೇ ಹೈಯೆಸ್ಟ್ ಅದರಲ್ಲಿ ಎನರ್ಜಿ ಇರುತ್ತೆ. ಸೊ ತುಂಬ ಅಂದರೆ ತುಂಬ ಕರ್ಪೂರ ಏನಿದೆ ಕಾಲಿಗೆ ನೋವು ಏನಿದೆ ಅದು ಕಮ್ಮಿ ಮಾಡುತ್ತೆ, ಮಾಯ ಮಾಡಿಬಿಡುತ್ತೆ ಅಂತ ಹೇಳ್ಬೋದು. ಹಿಮ್ಮಡಿ ನೋವು ಏನಿದೆ ಅದು ಜಲ್ದಿ ಮಾಯ ಮಾಡುತ್ತೆ. ಅದಾದಮೇಲೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಇಲ್ಲಿ ಬೆಂಕಿ ಕಡ್ಡಿ. ಹೌದು ಸ್ನೇಹಿತರೆ, ಬೆಂಕಿ ಕಡ್ಡಿ ತುಂಬ ಇಂಪಾರ್ಟೆಂಟು. ಸೊ ಬೆಂಕಿ ಕಡ್ಡಿ ಎದಕ್ಕಪ್ಪ ತಗೊಂಡಿದ್ದಾರೆ, ಮ್ಯಾಚ್ ಬಾಕ್ಸ್ ಏನಿದೆ ಅಂತದ್ರಲ್ಲಿ ಅಂತಂದರೆ ಹೈಯೆಸ್ಟು ಫಾಸ್ಫರಸ್ ಇರುತ್ತೆ ಅದರಲ್ಲಿ. ಸೊ ಹಾಗಾಗಿ ಫಾಸ್ಫರಸ್ ಇರುವಂತಹ ಮ್ಯಾಚ್ ಬಾಕ್ಸ್ ಬೆಂಕಿ ಕಡ್ಡಿ ಏನಿದೆ ಅದನ್ನು ತಗೋಬೇಕು. ಅದ್ರ ಮೇಲ್ಗಡೆ ಇರುವಂಥ ತುದಿನಾದರೂ ತಗೋಬೋದು, ಕುಟ್ಟಿ ಪುಡಿ ಮಾಡ್ಕೋಬೋದು, ಇಲ್ಲ ಹಾಗೆ ಹಾಕೋಬೋದು. ಹಾಗೆ ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದರೆ ಎಣ್ಣೆ. ಸಾಸಿವೆ ಎಣ್ಣೆನೇ ತಗೋಬೇಕು ಸ್ನೇಹಿತರೆ. ಸಾಸಿವೆ ಎಣ್ಣೆ ಎದಕ್ಕಪ್ಪ ಅಂತಂದರೆ ಸಾಸಿವೆ ಎಣ್ಣೆ ಏನಿದೆ ಗರಂ ಮಾಡುತ್ತೆ, ನಮ್ಮ ಬಾಡಿ ಏನಿದೆ ಅದನ್ನು ಬಿಸಿ ಮಾಡುತ್ತೆ. ತಂಪಿರುವಂಥ ಬಾಡಿನ ಬಿಸಿ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ಹಾಗಾಗಿ ಬಿಸಿ ಮಾಡುವಂತಹ ಎಣ್ಣೆನೇ ತಗೋಬೇಕಾಗುತ್ತೆ. ಇಲ್ಲಿ ಕೊಬ್ಬರಿ ಎಣ್ಣೆ ಅದೆಲ್ಲ ನಡೆಯೋದಿಲ್ಲ. ಸೊ ಹಾಗಾಗಿ ಸಾಸಿವೆ ಎಣ್ಣೆನೇ ತಗೊಳ್ಳಿ. ಸಾಸಿವೆ ಎಣ್ಣೆ, ಕರಿಬೇವು, ಕರ್ಪೂರ, ಹಾಗೆ ಬೆಂಕಿ ಕಡ್ಡಿ ಮತ್ತು ಇವೆಲ್ಲವನ್ನು ಕೂಡ ನೀವು ಚೆನ್ನಾಗಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಕುದಿಬೇಕು ಸ್ನೇಹಿತರೆ, ಚೆನ್ನಾಗಿ ಕುದಿಬೇಕು. ಕಲರ್ ಏನಿದೆ ಬ್ರೌನ್ ಕಲರ್ನಲ್ಲಿ ಟರ್ನ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಬೇಕು. ಸೊ ಈ ರೀತಿ ಎಣ್ಣೆನ ಕಾಯಿಸ್ಕೊಂಡ್ಮೇಲೆ ಇದಕ್ಕೆ ನಾನಿಲ್ಲಿ ಹಸಿ ಶುಂಠಿ ಏನು ಮೊದಲಿಗೆ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋಬೇಕು. ಹಸಿ ಶುಂಠಿ ಏನಿದೆ ಫಸ್ಟಿಗೆ ಹಾಕೋಬಾರ್ದು. ಈ ಎಣ್ಣೆದಲ್ಲಿ ಎಲ್ಲವನ್ನು ಕೂಡ ಫಾಸ್ಫರಸ್ ಏನಿದೆ ಅದು ಎಣ್ಣೆದಲ್ಲಿ ಮಿಂಗಲ್ ಆಗಬೇಕು. ಸೊ ಜೊತೆ ಆಗಬೇಕು ಅನ್ನೋದಕ್ಕೋಸ್ಕರ ನಾವು ಬೆಂಕಿ ಕಡ್ಡಿನ ಹಾಕೊತಾ ಇದೀವಿ. ಸೊ ಇವೆಲ್ಲವನ್ನು ಹಾಕಿದ್ಮೇಲೆ ನಾವು ಹಸಿ ಶುಂಠಿನ ಹಾಕೋಬೇಕು. ಹಸಿ ಶುಂಠಿ ಕಲರ್ ನೋಡಿ ಚೇಂಜ್ ಆಗ್ತಾ ಇದೆ. ಇವೆಲ್ಲವೂ ಚೇಂಜ್ ಆಗೋವರೆಗೂ ನಾವು ಇದನ್ನ ಚೆನ್ನಾಗಿ ಕಾಯಿಸ್ತಾನೆ ಇರಬೇಕು. ಈ ಒಂದೇ ಒಂದು ಮನೆ ಮದ್ದೇನಿದೆ ನಮ್ಮ ಮಂಡಿ ನೋವನ್ನ ಮಾಯ ಮಾಡುತ್ತಂದ್ರೆ ಎಷ್ಟು ಒಳ್ಳೇದಲ್ವಾ. ಹೊರಗಡೆ ಹೋಗಿ ಯಾವ್ಯಾವ ಟ್ಯಾಬ್ಲೆಟ್ನ ತಗೊಂಡು ಎಷ್ಟೋ ಸತಿ ಟ್ರೀಟ್ಮೆಂಟ್ ಕೊಟ್ಟ ಕೂಡ ಕಮ್ಮಿ ಆಗೋದಿಲ್ಲ. ಇದು ಬಂದ್ಬಿಟ್ಟು ಏನಿದೆ ನೋಡಿ, ತುಂಬ ಅಂದರೆ ತುಂಬ ಮಂಡಿ ನೋವು ಇದ್ದವ್ರಿಗೆ ಯೂಸ್ ಆಗೋದಿಲ್ಲ. ಯಾಕಂತಂದ್ರೆ ಇದನ್ನು ನೀವು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀರಂದ್ರೆ ಮಂಡಿ ನೋವು ಹೋಗೋದೇ ಇಲ್ಲ. ಫಸ್ಟ್ ನಾನು ಹೇಳ್ತಿರೋದನ್ನ ಕರೆಕ್ಟಾಗಿ ತಿಳ್ಕೊಬೇಕಾಗತ್ತೆ ಈ ವಿಡಿಯೋದಲ್ಲಿ. ಏನೋ ಮಾಡಿದ್ವಪ್ಪ ನೋವೇ ಹೋಗಲಿಲ್ಲ ಅನ್ನೋದೆಲ್ಲ ಸುಳ್ಳು. ಸೊ ನೋವು ಹೋಗಬೇಕು ಅಂತಂದರೆ ಫಸ್ಟ್ ಇದನ್ನ ಹೇಳ್ತಿದ್ದೀನಿ ಕೇಳಿ. ಒಂದು 15-20 ವರ್ಷದಿಂದ ಇರುವಂಥವ್ರಿಗೆ ಈ ಮಂಡಿ ನೋವು ಒಂದೇ ದಿನಕ್ಕೆ ಹೋಗೋದಿಲ್ಲ ಸ್ನೇಹಿತರೆ, ಕ್ರಮೇಣವಾಗಿ ಕಮ್ಮಿ ಆಗುತ್ತೆ. ತಿಂಗಳಿನಲ್ಲಿ ಒಂದು 10ರಿಂದ 15 ದಿನ ನೀವು ಇದನ್ನು ಮಸಾಜ್ ಮಾಡ್ಕೊಂಡ್ರೆ ಅಷ್ಟೇ ಕಮ್ಮಿ ಆಗೋದು, ಒಂದೇ ಟೈಮಿಗೆ ಕಮ್ಮಿ ಆಗೋದಿಲ್ಲ. ಹಾಗೆ ಹೈಯೆಸ್ಟ್ ಆ್ಯಂಟಿ ಆಕ್ಸಿಡೆಂಟ್ ಇರುವಂತಹ ಅರಿಶಿನ ಏನಿದೆ, ಅರಿಶಿನ ಕೊಂಬನ್ನು ಕುಟ್ಟಿ ಪುಡಿ ಮಾಡಿರುವಂಥ ಅರಿಶಿನ ಕೊಂಬನ್ನೇ ಯೂಸ್ ಮಾಡಬೇಕು ಸ್ನೇಹಿತರೆ. ಅದು ಕೂಡ ಅಷ್ಟೇ ಹೈಯೆಸ್ಟ್ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ನಮ್ಮ ಮಂಡಿ ನೋವಿಗೇನಿದೆ ಜಲ್ದಿ ರಿಲೀಫ್ ಮಾಡುತ್ತೆ. ಹಾಗೆ ಇದರಲ್ಲಿರುವಂಥ ಹೆಚ್ಚು ಸಾಮಾನುಗಳೇನಂತಂದರೆ ಈ ಮನೆ ಮದ್ದುಗಳೇನಿದಾವೆ ಅದು ತುಂಬ ಅಂದರೆ ತುಂಬ ಹೀಟ್ ಆಗಿರುವಂಥ ಪದಾರ್ಥಗಳಂತ ಹೇಳ್ಬೋದು. ಸೊ ಹೀಟ್ ಆಗಬೇಕನ್ನೋ ರೀಸನ್ಗೆ ನಾನು ಇದರಲ್ಲಿ ಸಾಸಿವೆ ಎಣ್ಣೆ ಆಗಿರ್ಬೋದು ಅಥವಾ ಹಸಿ ಶುಂಠಿ ಆಗಿರ್ಬೋದು ಎಲ್ಲವನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಬಾಡಿಗೆ ಏನಿದೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರಬೇಕು. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿತ್ತು ಅಂತಂದರೆ ನಮಗೆ ಯಾವುದೇ ರೀತಿ ರೋಗಗಳು ಬರೋದಿಲ್ಲ. ಈ ಒಂದು ಟಿಪ್ ಏನಿದೆ ಫಸ್ಟ್ ಬಂದುಬಿಟ್ಟು 30 ವರ್ಷದ ಹೆಣ್ಮಕ್ಳಿಗೆ. ಹೌದು, ಯಾಕಪ್ಪ 30 ವರ್ಷದ ಹೆಣ್ಮಕ್ಳಿಗೆ ಅಂತಂದರೆ ಈಗ ಮೊದಲೆಲ್ಲ 40-50 ವರ್ಷಕ್ಕೆ ಕಾಲು ನೋವು ಅಂತ ಹೇಳ್ತಿದ್ರು. ಬಟ್ ಇವಾಗಿನ ಒಂದು ಜನ್ರೇಷನ್ ಹೇಗಿದೆ ಅಂತಂದರೆ 20ರಿಂದ 30 ಅನ್ನೋದ್ರೊಳಗೆ ಕಾಲು ನೋವು ತುಂಬ ಅಂದರೆ ತುಂಬ ನೋವು ಆಗ್ತಾ ಇದ್ದಾವೆ ಅಂತ ಹೇಳ್ತಾರೆ. ಎಷ್ಟೋ ಜನಕ್ಕೆ ಕಾಲು ಚಿಪ್ಪು ಸೌದೋಗಿದೆ ಅಂತ ಎಲ್ಲ ಹೇಳ್ತಾರೆ. ಮಂಡಿ ನೋವು, ಹಿಮ್ಮಡಿ ನೋವು ಅಥವಾ ಸೊಂಟ ನೋವು ಅಂತೂ ಕೇಳಕ್ಕೆ ಹೋಗಬೇಡಿ. ಡೆಲಿವರಿ ಆಗಿರುವಂಥ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಅಷ್ಟೇ ಸೊಂಟ ನೋವು ಇದ್ದೇ ಇರುತ್ತೆ. ಅದರಲ್ಲೂ ಸಿಜ್ರಿನ್ ಆಗಿದ್ದವ್ರಿಗಂತೂ ಗೊತ್ತಿದೆ ನಿಮಗೆಲ್ಲ. ಆಮೇಲೆ ಈ ಸಿಜ್ರಿನ್ ಆಗಿರುವಂಥ ಹೆಣ್ಮಕ್ಳಿಗೆಲ್ಲ ನಾವು ಜಾಸ್ತಿ ಏನು ಬೆಂಕಿ ಅವೆಲ್ಲ ಕೊಡೋಕ್ಕಾಗಲ್ಲ ಅನ್ನೋರು ಈ ಒಂದು ಎಣ್ಣೆನ ಟ್ರೈ ಮಾಡಿ ನೋಡಿ. ನಿಮ್ಮ ಸೊಂಟಕ್ಕೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಬಿಸಿನೀರನ್ನ ಹಾಕ್ಕೊಳೋದ್ರಿಂದ ನಿಮ್ಮ ನೋವು ಏನಿದೆ ಕ್ರಮೇಣವಾಗಿ ಕಮ್ಮಿ ಆಗುತ್ತೆ. ಇಲ್ಲಿ ಯಾವ ರೀತಿ ಅಪ್ಲೈ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಎಣ್ಣೆ ರೆಡಿಯಾಗಿದೆ, ಅದನ್ನು ನಾನು ಸೋಸ್ಕೊಂಡಿದ್ದೀನಿ. ಸೋಸ್ಕೊಂಡ್ಮೇಲೆ ಒಂದು ಎಲೆನ ತಗೊಳ್ಳಿ. ಸೊ ತಿನ್ನುವಂಥ ಎಲೆ ಏನಿರುತ್ತೆ ನೋಡಿ ಅದನ್ನು ತಗೋಬೇಕಾಗುತ್ತೆ, ವಿಳ್ಯದೆಲೆ. ಸೊ ಎಲೆನ ತಗೊಂಡ್ಮೇಲೆ ಅದಕ್ಕೆ ನಾನು ಎಣ್ಣೆನ ಹಚ್ಕೊತಾ ಇದ್ದೀನಿ. ನಾವು ಏನು ಮಾಡ್ಕೊಂಡಿದ್ವಲ್ಲ ಆ ಎಣ್ಣೆನ ಹಚ್ಕೊಂಡ್ಬಿಟ್ಟು ಮಂಡಿ ನೋವು ಹತ್ರ ಎಲ್ಲಿ ತುಂಬ ನೋವಿದೆಯಾ ಆ ಜಾಗದಲ್ಲಿ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಆ ಎಲೆದಲ್ಲಿ ಕೂಡ ಎಣ್ಣೆ ಹಚ್ಕೊಂಡಿದ್ದೆ. ಸೊ ಅದನ್ನು ಕೂಡ ಒಂದು ಬಟ್ಟೆಯ ಸಹಾಯದಿಂದ ಕಟ್ಕೊಂಡ್ಬಿಡಿ ಸ್ನೇಹಿತರೆ. ಇದನ್ನು ನೀವು 1ರಿಂದ 2 ತಾಸು ಹಾಗೆ ಕಟ್ಕೋಬೇಕು. ಜಾಸ್ತಿ ಟೈಟಾಗೂ ಕಟ್ಟಬೇಡಿ, ಜಾಸ್ತಿ ಲೂಸಾಗೂ ಕಟ್ಟಬೇಡಿ. ಕಟ್ಬಿಟ್ಟು ಇದನ್ನು ನೀವು ಹಾಗೆ ಮಲಗಬೇಕಾಗತ್ತೆ. ಅಡ್ಡಾಡೋದ್ರಿಂದ ಇದು ಎಫೆಕ್ಟ್ ಆಗೋದಿಲ್ಲ, ಮಲಗಬೇಕಾಗತ್ತೆ. ನಿಮಗೆ ಆಗೋದಿಲ್ಲ ಅಂದರೆ ನೀವು ಯಾರ್ದಾದ್ರೂ ಸಹಾಯ ತೊಗೊಂಡು ಈ ರೀತಿ ಮಸಾಜ್ ಮಾಡಿಸ್ಕೊಂಡ್ಬಿಟ್ಟು ಕಟ್ಕೋಬೋದು. ಹಾಗೆ ನೆಕ್ಸ್ಟ್ ನೋಡಿ, ಹಿಮ್ಮಡಿ ನೋವು ಕೂಡ ಅಷ್ಟೇ. ಈ ನಮ್ಮ ಬಾಡಿ ಏನಾದರೂ ವೇಟ್ ಜಾಸ್ತಿ ಇತ್ತು ಅಂದರೆ ನಮ್ಮೆಲ್ಲ ಪ್ರೆಷರ್ ಏನಿದೆ ಹಿಮ್ಮಡಿ ಹತ್ರ ಬಂದುಬೀಳುತ್ತೆ, ಪಾದನ ಹತ್ರ ಬಂದು ಬಿದ್ದಿರುತ್ತೆ. ಸೊ ಆವಾಗ ಕೂಡ ಅಷ್ಟೇ ನೋವು ತುಂಬ ಜಾಸ್ತಿ ಆಗುತ್ತೆ. ಅಂಥ ಸಮಯದಲ್ಲಿ ಈ ರೀತಿ ನೀವು ಮನೆಯಲ್ಲೇ ಮಾಡಿ ನೋಡಿ. ಒಂದು ಮನೆ ಮದ್ದು, ಈ ಒಂದು ಎಣ್ಣೆನ ನೀವು ಟ್ರೈ ಮಾಡೋದ್ರಿಂದ ನಿಮ್ಮ ಎಷ್ಟೋ ನೋವುಗಳು ಮಾಯವಾಗುತ್ತೆ ಸ್ನೇಹಿತರೆ. ಒಂದಲ್ಲ ಎರಡಲ್ಲ, ಹಿಮ್ಮಡಿ ನೋವಾಗಿರ್ಬೋದು ಅಥವಾ ಈ ಪೀರಿಯಡ್ಸ್ ಬಂದಾಗೆಲ್ಲ ಅಂತ ಹೇಳಿದೆ ನಿಮಗೆ, ಈ ಕ್ರ್ಯಾಂಪ್ಸ್ ಅಂತೇಳಿ ಆಗ್ಬಿಡುತ್ತೆ ನೋಡಿ, ಕಾಲ ಹತ್ರ ಎಲ್ಲ ಗಚ್ಚಿಡಿದು ಬಿಡುತ್ತೆ. ಅಥವಾ ಪ್ರೆಗ್ನೆನ್ಸಿದಲ್ಲಿ ಕೂಡ ಅಷ್ಟೇ, ಪ್ರೆಗ್ನೆನ್ಸಿ ಇರುವಂಥ ಹೆಣ್ಮಕ್ಳಿಗೆಲ್ಲ ಗೊತ್ತಿದೆ, ಬೆಳಗಿನ ಜಾವ ಎದ್ದೇಳೋಕೆ ಆಗೋದಿಲ್ಲ. ಸಡನ್ನಾಗಿ ಎದ್ದೇಳೋಕೆ ಹೋಗ್ಬಿಟ್ರೆ ಕಾಲು ಗಟ್ಟಿಯಾಗಿ ಹಿಡ್ಕೊಂಡ್ಬಿಡುತ್ತೆ, ಕಪ್ಪೆ ಕಾಲು ಅಂತ ಎಲ್ಲ ಹೇಳ್ತೀವಿ ನಾವು ಅದಕ್ಕೆ. ಸೊ ಆ ರೀತಿ ಇದ್ದಾಗ ಅದನ್ನು ನೀವು ದಿನನಿತ್ಯ ನೀವು ಮಸಾಜ್ ಮಾಡ್ಕೊಂಡ್ರೆ ಸಾಕು, ಬಾವು ಕಮ್ಮಿ ಆಗುತ್ತೆ, ನೋವಿದ್ರೆ ನೋವು ಕಮ್ಮಿ ಆಗಿರುತ್ತೆ ಆ ಜಾಗದಲ್ಲಿ. ಹಾಗೆ ಸ್ವಲ್ಪ ಏನಾದರೂ BP ಜಾಸ್ತಿ ಇದ್ದವ್ರಿಗೆ ಕಾಲೆಲ್ಲ ಸ್ವೆಲ್ ಆಗ್ತಾ ಇರುತ್ತೆ. ಸೊ ಅಂಥವ್ರು ಕೂಡ ಅಷ್ಟೇ ಈ ಎಣ್ಣೆನ ನೀವು ಯೂಸ್ ಮಾಡೋದ್ರಿಂದ ಎಷ್ಟು ಜಲ್ದಿ ಎಫೆಕ್ಟ್ ಆಗುತ್ತೆ ಅಂತಂದರೆ ನೀವು ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಈ ವಿಡಿಯೋ.